ಸುಸ್ತಿದಾರ ಸದಸ್ಯರಿಗೆ ಚೀಟಿ ಮತ್ತು ಸಾಲದಲ್ಲಿ ನೀಡಿರುವ ರಿಯಾಯಿತಿಯ ಬಗ್ಗೆ ಮಂಡನೆ. ನಮ್ಮ ಸಹಕಾರಿಯ 2024-25 ಸಾಲಿನ 16ನೇ ಸರ್ವ ಸದಸ್ಯರ ಸಾಮಾನ್ಯ ಸಭೆಯ ಅಧ್ಯಕ್ಷತೆ ವಹಿಸಿರುವ ಸಹಕಾರಿ ಅಧ್ಯಕ್ಷರಾದ ಶ್ರೀಯುತ ಎಂ ಮುನ್ರೆಡ್ಡಿಯವರೇ, ಉಪಾಧ್ಯಕ್ಷರಾದ ಶ್ರೀಯುತ ಎಸ್.ಎನ್. ಸಂಪತ್ ಕುಮಾರ್ ಅವರೇ, ಆಡಳಿತ ಮಂಡಳಿಯ ಎಲ್ಲ ನಿರ್ದೇಶಕರೇ, ಸಭೆಗೆ ಆಗಮಿಸಿರುವ ನನ್ನ ಸಹಕಾರಿ ಸದಸ್ಯ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ಎಸ್.ಜಿ. ನರಸಿಂಹಮೂರ್ತಿ ಸಹಕಾರಿ ನಿರ್ದೇಶಕನಾದ ನಾನು ಆಡಳಿತ ಮಂಡಳಿ ಸಭೆಯಲ್ಲಿ ಅನುಮೋದಿಸಲ್ಪಟ್ಟಿರುವ ಸಹಕಾರಿಯಲ್ಲಿ ಸಾಲ ಪಡೆದು ದೀರ್ಘಕಾಲ ಸುಸ್ತಿದಾರರಾಗಿರುವ ಒಟ್ಟು 7 ಜನ ಸದಸ್ಯರಿಗೆ ರು 2,54,700 ರೂಪಾಯಿಗಳಷ್ಟು ಹಾಗೂ ಚೀಟಿಯನ್ನು ಬೀಡ್ ಮಾಡಿ ಮರುಪಾವತಿ ಮಾಡದೆ ದೀರ್ಘಕಾಲ ಸುಸ್ತಿದಾರರಾಗಿದ್ದ ಒಬ್ಬ ಸದಸ್ಯರು ರು 17,198 ರುಗಳಷ್ಟು, ಒಟ್ಟು ರು 2,71,898ಗಳಷ್ಟು 2024-25 ಸಾಲಿನಲ್ಲಿ ಸಾಲದ ಮತ್ತು ಚೀಟಿಯ ಬಡ್ಡಿ ಮೊತ್ತದಲ್ಲಿ ರಿಯಾಯಿತಿಯನ್ನು ನೀಡಲಾಗಿದೆ.
ಅಣ್ಣ. ಹಾಂ, ಇದಾವೆ. ಸಿಂಗಲ್ ರೂಮ್ಸ್ ಇದಾವೆ. ಓನರ್ಗೆ ಫೋನ್ ಮಾಡ್ತೀಯಲ್ಲ, ಸಿಂಗಲ್ ರೂಮ್ ಇದಾವ ಅಂತ. ನಿಮ್ಮ ಮನೆ ಹತ್ರ ಕರೆಸ್ಲೇ ಇವತ್ತು ಅವ್ನ ಓನರ್ನ.
ಇದಕ್ಕೆ ತಮ್ಮೆಲ್ಲರ ಅನುಮೋದನೆಯನ್ನು ಒಬ್ಬ ಸದಸ್ಯರು ಸೂಚಿಸುವ ಮೂಲಕ ಮತ್ತೊಬ್ಬ ಸದಸ್ಯರು ಅನುಮೋದಿಸುವ ಮೂಲಕ ಒಪ್ಪಿಗೆ ನೀಡಬೇಕೆಂದು ಕೋರುತ್ತೇನೆ.
ಅವ್ನು ಕಳಿಸ್ತಾ ಓನರು ನನಗೆ.
ವೀರಣ್ಣ.
ವೀರಣ್ಣ ಅವರು, ಅದ್ಗನಹಳ್ಳಿ. ತಮ್ಮ ಹೆಸರು ಹೇಳಿ sir.
Rajendra Kumar.
Raj sir, AC Munikrishnappa ಅವರು, ರಾಜೇಂದ್ರ ಕುಮಾರ್.
ಇದು ಅಣ್ಣ, Ravishankar.
ಜೈ ಜೈ ಕರ್ನಾಟಕ, ಜೈ ಸಹಕಾರ.